ಓಹೋ ಹೇಳಪ್ಪ ಸಾವ್ಕಾರ.
ಆ ಮಗ ಹಬ್ಬ ಜೋರೇನಾ?
ಏ ಹಬ್ಬ ನೆನ್ನೆನೆ ಆಗೋಯ್ತಲ್ಲ.
ಲವ್ ನೆನ್ನೆದು ಬೇರೆ, ಇವತ್ತು ವಸ್ತು ಹುಡ್ಕು, ಇವತ್ತು ನಮ್ಗೆ ಮೇನ್ ಹಬ್ಬ. ಆಹಾ.
ಏ ಸುಮಾರಾಗಿ ಮಾಡ್ತಾವ್ರ ಮಗ ಮನೇಲಿ.
ಬರ್ಮಾತಿದೆ ಕಲಾ, ರೆಡಿ ಆಗಿದ್ಲ ಅಡ್ಗೆ?
ಆ, ಊಟಕ್ಕೆ ಈ ಬಡ್ಡಿ ಮಗ ಬಂದು ಇವನಿಗೆ ಎರಡು ಕೆ ಜಿ ಬೇಕಾಯ್ತದೆ. ಏ ಮಗ, ನಮ್ದು ಈ ಬೇಳೆ ಸಾರು ಊಟಕ್ಕೆಲ್ಲ ವಸ್ತು ಹುಡ್ಕೆಲ್ಲ ಈಗ ನಾವು ಮರಿ ಮಾಂಸ ಎಲ್ಲ ತಿನ್ನೋದೆಲ್ಲ ಬಿಟ್ಬಿಟ್ಟಿವಿ ಮಗ.
ಲವ್, ನೀನ್ ಈ ಮಾತು ಹೇಳ್ತಾ ಇದೀಯಾ?
ಏ ಹೂ ಮಗ, ನಾನು ಹೆಂಡ್ತಿನೂ ಹಂಗೆ ಅಂದ್ಲು, ಅವತ್ರದ್ದು ಜೀವ ಅಲ್ವೇ, ಅವಕ್ಕೂ ನೋವಾಗೋದಿಲ್ವೇ, ಆ, ನಮ್ಮಂಗೆ ಅಲ್ವ ಅವು ಅಂದ್ಬಿಟ್ಟು ಆಗಲೇ ಆರು ತಿಂಗಳಾಗೋಯ್ತು ಮಗ, ನಾವು ಮಾಂಸ ತಿಂತಾ ಇಲ್ಲ, ಈಗ ಬಿಟ್ಬಿಟ್ಟಿವಿ.
ಓ, ಈಗ ಹಂಗಾರೆ ಬಂದ್ರೆ ಬೇಳೆ ಸಾರು ಊಟ?
ಏ ಬೇಳೆ ಸಾರು ಜೊತೆಗೆ ಒಬ್ಬಿಟ್ಟು ಅದೇ ಮಗ, ಈಗ ಇವತ್ತು ಮಾಡ್ತಾವ್ರೆ ಅದೇ ಹೊಸ್ತು ಹುಡುಕ್ತಾರನೆ. ಆ ಬೇಳೆ ಸಾರು ಒಬ್ಬಿಟ್ಟು ಎಲ್ಲ ಈಗ ಹೊಸ್ದಾಗಿ ಮಾಡ್ತಾವ, ಬಾ ಊಟ ಮಾಡ್ಕೊ ಹೋಗುವ.
ಬೇಡ ಬೇಡ ಬಿಡು, ನಮ್ಮನೇಲೆ ಬಿಸಿ ಬಿಸಿಯಾಗಿ ಮಾಡೋರ ತಿನ್ಕೋತೀನಿ.
ಲವ್ ಬಾಲ, ಏನಿಲ್ಲ ಕಣ.
ಆಯ್ತು ಆಯ್ತು, ಇಡಪ್ಪ ನಿನ್ ಫೋನ್ ಇಡಪ್ಪ, ಆಯ್ತು.
ಏ ಇನ್ನೇನ್ ಬೇಕು
ಚಿಕನ್ ಮಸಾಲ ಮಟನ್ ಮಸಾಲ ತಗೊಂಡು ಈರುಳ್ಳಿ ಬೆಳ್ಳುಳ್ಳಿ ತಗೊಂಡು ಮಟನ್ ಸಾರಾಗಿ.
ಈಗ ನಾಲ್ಕು ಕೆ ಜಿ ಚಿಕನು ಎರಡು ಕೆ ಜಿ ಮಟನ್ ಸಾಕ್ತಾನೆ ಹಾಂ ಸರಿ ಸರಿ ಆಯ್ತು.
ಹಾಂ ಸಾಕು ಸಾಕು.